ಸರ್ ಕೋರ್ಟ್ಗೆ ಹಾಕಿದೀವಿ ಸರ್ ನಾವು. ಕೋರ್ಟ್ಗೆ ಬರ್ತಿಲ್ವಲ್ಲ ಸರ್ ಇವರು, ಕೋರ್ಟ್ಗೆ ಬರ್ತಿಲ್ವಲ್ಲ ಸರ್.
ಬಾಯ್ ಬಾಯ್ ಈ ಕಡೆ ಫ್ರೆಂಡ್ ಬಾ.
ಒಂದ್ ನಿಮಿಷ ಗಿಡ.
ಒಂದ್ ಜಿಪ್ ಒಳಗೆ
ಆಯ್ತಾ, ಬೇಡ ಅಂತ ಇದೀವಿ ನಾವು. ಅವ್ರ ಜೊತೆ ಮಾತಾಡಿ, ಏನಿದೆ ಅದನ್ನ.
ಒಂದ್ ಒಂದ್ ಎರಡು ನಿಮಿಷ ಸರ್, ವಿಗ್ರಹ ಅದು
ತೋಟದವ್ರು ತೋಟದವ್ರೆ ತೋಟದವ್ರೆ ಸರ್, ನಾವೆಲ್ಗೆ ಹೋಗುವ? ಓ, ಸರಿ ಬಿಡಿ, ಅಲ್ಲಿ ಅಲ್ಲಿ ನೋಡಲ್ಲಿ ತೋಟದವ್ರು ಅಂದ್ರೆ ನಾವು ಇನ್ನೇ ಇನ್ಯಾರವ್ರು ನಾವು ಇನ್ನು ಬೇರೆಯವ್ರು ಕೊಟ್ಟದ್ವಾ? ಓ, ದೌರ್ಜನ್ಯ ಮಾಡೋದು ಮಾತ್ರ ಕಲ್ತಿದ್ದಾರೆ ಇಲ್ಲ ಸರ್ ಇಲ್ಲಿ. ಆ
ನಾವು ಬಿಡಲ್ಲ ಅಂದ್ರು ಬಿಡ್ತಿಲ್ಲ ಅವ್ರು, ಮಾಡ್ಲಿ ಬಿಡು, ಮಾಡ್ಲಿ ಬಿಡು.
ದೇವ್ರ ಗುಡಿಗೆ ಇವ್ರು ಇಷ್ಟು ದಿನ ಏನ್ ಮಾಡ್ತಾ ಇದ್ರು? ಇವಾಗ
ಅಲ್ಲ, ಕೋರ್ಟ್ಗೆ ಹಾಕಿದಾರಮ್ಮ.
ನೀವು ತಗೊಂಬರ್ಬೇಕು ಬೇಗ. ನೀವು ಹೊಡ್ದಾಕಿದ್ಮೇಲೆ ಏನ್ ಮಾಡ್ತೀರಾ? ಎಲ್ಲ ನಿಮ್ ಸುಮ್ನೆ ಹೇಳ್ದೆ ಹಂಗೆ ಮಾಡ್ಬಿಡ್ತಾರಾ? ಎಷ್ಟ್ ಸರಿ ಹೇಳಿರ್ತಾರೆ. ಕೋರ್ಟಲ್ಲಿ ಆರ್ಡರ್ ಆದ್ಮೇಲೆ ಯಾರು ಏನು ಮಾಡಕ್ಕಾಗಲ್ಲ.
ತೋರಿಸ್ಬಿಟ್ರೆ ಮುಗೀತಲ್ವ?
ನಮ್ ಜಾಗ ಆದ್ರೂ ನಾವೇನು ಮಾಡಕ್ಕಾಗಲ್ಲ.
ಕಂಪ್ಲೇಂಟ್ ಮಾಡ್ತೀನಿ.
ಮೇಲೆ ಕಣ್ಣು.
ಬರೀ ದೇವಸ್ಥಾನದ ಮೇಲೆ ಕಣ್ಣು ಬಿದ್ದು ಬಿಡೋದೆ ಅವ್ರ್ಗ.
ದೇವಸ್ಥಾನ ಮೇಲೆ
ಆ ಅಲ್ಲ, ಅವ್ರ ಜಾಗದಲ್ಲಿ ಅವ್ರು ಕಟ್ಕೋದಿರೋದಕ್ಕೂ ಅದಕ್ಕೂ ಬಿಡೋಕಿಲ್ಲ ಅಂದ್ರೆ ಏನ್ ಅರ್ಥ ಇಲ್ಲಿ?
ಅಲ್ಲ, ಅವ್ರ ಜಾಗದಲ್ಲಿ ಅವ್ರು ಕಟ್ಕೊಂಡವ್ರ, ಇನ್ ಬೇರೆಯವ್ರ ಸ್ವತ್ತು ಅಲ್ಲ ಅದು.
ಆ
ಒಂದೇ ಆಗಿದ್ರೆ ಆ ಜಗನ್ ಮಾತೆ ಆಗಿದ್ರೆ
ಬೇಗ ತೆಗೆದ್ಬಿಡ್ರಿ, ಬೇಗ ಉಣ್ಸ್ಬಿಡಿ.
ಹಾ ಬೇಗ ಬೇಗ ಉಣ್ಸ್ಬಿಡಿ.
ಹಾ, ಬೇಗ ಉಣ್ಸ್ಬಿಡಿ. ಹಾ, ಕಣ್ಣಿಟ್ಟು ಅದ್ರ ಮೇಲೆ ಉಣ್ಸ್ಬಿಡಿ, ಬೇಗ ಬೇಗ ಉಣ್ಸ್ಬಿಡಿ, ಉಣ್ಸ್ಬಿಡಿ.
ಹೈಕೋರ್ಟ್ಗೆ ಹಾಕ್ಸಮ್ಮ ಬಿಡಮ್ಮ, ಅದೇನು ಇದು ಮಾಡಕ್ ಹಾಕಿಲ್ಲ.
ಏನ್ ಕೋರ್ಟ್ಗೆ ಹಾಕೋದ್ ನೀವು ಇನ್ನು?
ಹಾಕ್ಸಮ್ಮ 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 ಅದ
ಕೋರ್ಟ್ಗ ನೀವು ಹಾಕೋದು. ಬೆಳೆದಿರೋ ಗಿಡ ಮರ ಎಲ್ಲ ತೆಗಿತಾವ್ರಲ್ಲ. ದೇಶನೇ ಬರ್ಲಿ ಬಿಡು.
ತಗಿಲೆ.
ಹಾಕ್ಬಿಟ್ಟರ ಕಣವ. ಮಾತಾಯಿ ನೀನೇ ನೋಡವ.
ನಮ್ಮವ್ರು ಸಪೋರ್ಟ್ ಕೊಟ್ಮೇಲೆ ಇನ್ನೇನಿರ್ತದ
ಯಾವ ಇದ್ದಿದ್ದಾರು ಹೇಳು.
ಆಯ್ತು ಕಣವ, ಇವತ್ತಿಗೆ ಇವತ್ತಿಗೆ ಆಯ್ತವ ಮಾತಾಯಿ,
ಸಪೋರ್ಟ್ ಕೊಡ್ತಾರೆ ನನ್ ಮಗನ ಮಕ್ಕಳು ಅಲ್ಲ.
ಆಯ್ತು ಕಣವ, ಆಯ್ತು ಕಣವ, ಇವತ್ತಿಗೆ ಇವತ್ತಿಗೆ ಆಯ್ತು ಕಣವ, ನಿಂದು ಮುಗೀತು ಕಣವ, ಮುಗೀತು ಮುಗೀತು. ಈ ತರ ಮಾಡಿದ್ರೆ ಎಲ್ಲ
ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಅಂತ ಇದು ಕೊಡ್ಬೇಕು, ವಿಡಿಯೋ ವಿಡಿಯೋ ಕೊಡ್ಬೇಕು. ರವಿ
ಹಾ, ಫೋನ್ ಮಾಡಿದ್ದೀರಾ?
ಓ ಮಾಡಿದ್ದೀನಿ.
ಸರಿ ಸರಿ.
ಹಲೋ, ಅಲ್ಲ, ಯಾರೋ ಒಬ್ರು ಕಳ್ಸಕ್ಕಾಗಲ್ವಾ ನೀವು? ಯಾಕೆ ಇವ್ರ ಕಡೆ ಲಾಯರ್ ಒಬ್ರು ಬಂದಿಲ್ವಾ ಅಲ್ಲಿ? ಸುಮ್ಮನೆ ಇದು ಕೋರ್ಟಲ್ಲಿ ಐತೆ ಅಂತ ಹೇಳ್ಬಿಟ್ಟು
ಕೋರ್ಟಲ್ಲಿ ಇದ್ರು ಕೂಡ ಅವರು ಬಿಡ್ತಾ ಇಲ್ಲ, ಅವರು ಒಪ್ತಾನೆ ಇಲ್ವಲ್ಲ ಹೇಳವ್ರು.
ಇಲ್ಲ, ಅವರು ಒಪ್ತಾನೆ ಇಲ್ಲ.
ಅಲ್ಲ ಒಬ್ರಾರು ನನ್ ಮಗನ ಮಕ್ಕಳು ಅಲ್ಲ, ಊರ್ ನನ್ ಮಕ್ಕಳು ಹಿಂಗ ಇದಕ್ಕೆ ಒಗ್ಗಟ್ಟಿಲ್ಲ ಅನ್ನೋದು ನನ್ನ ಮಗನ ಮಕ್ಕಳು. ಅಲ್ಲ, ಒಗ್ಗಟ್ಟಿಲ್ಲ ಅನ್ನೋದು ಇದಕ್ಕೆ ನನ್ನ ಮಗನ ಮಕ್ಕಳು. ಅವ್ರ ಬಾಯಿಗೆ ಮಣ್ಣಾಕೊಂಡ್ ಹೋಗ. ಒಗ್ಗಟ್ಟಾಗಿದ್ರೆ ಯಾಕೆ ಬಂದಿರೋರು ಬಂದಿರೋರು ಅವ್ರು? ನಾವ್ ಒಗ್ಗಟ್ಟಿಲ್ದರದ್ಕೆ ಬಂದಿರೋದು ಈಗ ಅವ್ರು ಹೊಡಿಯಕ್ಕೆ. ಒಂದು ಅವನ್ ಯಾವ ನಾನು ನೀಲಿ ಸರಕ್ನವನು,
ಅಯ್ಯ ಅಮ್ಮ, ಕಸ ಸುರ್ದಿರಮ್ಮ ಅಮ್ಮ, ಅಲ್ಲಿರೆ ನಮ್ಮವನಿಯೇ ಇಲ್ಲೇ ಇರೋದು. ಅವರೇ ಕರ್ಕೊಬಂದು ಫಸ್ಟ್ ಹೊಡಿಸ್ತದ ಅಂದ್ರೆ ಅವ್ರಿಗೆ.
ನಮ್ ಜಾತಿ ಅವನು ಅವನು.
ಹ್ಞೂ, ನಮ್ಮ ಕ ನಮ್ಮ ಪುರಮ್ನವ್ರೆ ಅವು.
ಹಾ, ಅವ್ನ ಹೆಣವಾಗ್ಲಿ ತಕ ಆ ತಾಯಿ ಏನು ಕೊಡ್ಲಿ ಅರಿಬಾರ್ದು ರೋಗವ ಅವನಿಗೆ.
ಹಾ, ಅವನೇ ಅವನೇ. ಹಾ, ಅವೊಬ್ಬ, ಅವನ ಜೊತೆಗೆ ಇನ್ನೊಬ್ಬ ಅವನೇ.
ಅವನ್ ಮಕ್ಳು ತಿನ್ಕಲಿ, ಅವನ್ ಮಕ್ಕಳ ನುಂಕಲಿ, ಅಲ್ಲ ಅವನ್ ಮಕ್ಕಳು ನುಂಕಲಿ ಸುತ್ತಿದ ತಾಯಿ.
ಹಾ,
ಅಲ್ಲ, ಮಕ್ಕಳು ಅದ್ ಹೆಂಗ ಪಾಳ ಮನೆ ಆಗದ ಹಂಗ ಅವ್ರ ಮನೆ ಪಾಳಾಗ್ಲಿ ಸುಮ್ಗಿರು. ಅವ್ರ ಮನೆ ಪಾಳಾಗ್ಲಿ. ಅದೇ ಯಾಕೋ ಎಳ್ಬಿಟ್ಟು ಹೋಗ, ಅವ್ರ ಮನೆ ಹಾಳು ಬಿದ್ದೋಗ. ಅವ್ರು ಎಷ್ಟು ಕಷ್ಟಪಟ್ಟು ಕಟ್ಟಾರ ಮಗ, ಆ ಎಷ್ಟು ಕಷ್ಟಪಟ್ಟಾರ ಮಳೇಲಿ ಬೆಂಕಿಲಿ ಅಂದಂತೆ ಪಾಪ ಅವ್ರು.
ಕಷ್ಟಪಟ್ಟು ಕಟ್ಟಾರ ಅಮ್ಮ,
ಅವ್ರ ಗೋಳ್ ಕಟ್ಟಕ್ಕಿಲ್ವ ಇವ್ರಿಗೆ? ಅಲ್ಲ, ಇವ್ರಿಗೆ ಅವ್ರ ಗೋಳ್ ಚಟ್ಟಕ್ಕಿಲ್ವ ಇವ್ರಿಗೆ? ಮನೆ ಹಾಳು ಬಿದ್ದೋಗವ್ರಿಗೆ ನೂರಡಿ ಹಿಂಗ್ ತಗೋಬೇಕು ತಗೋಬೇಕು ಅಂತ ತಕಂದೇ ಬಿಟ್ರಲ್ಲ ಮಗ ಅವ್ರು. ಆ ಇನ್ನೊಂದ್ ಮಗನ್ ಮಕ್ಳು ಸಪೋರ್ಟ್ ಆಗಿದ್ದ ತಾನೆ ಇನ್ನೊಂದ್ ಮಗನ್ ಮಕ್ಳು. ಅಲ್ಲ, ಇನ್ನೊಂದ್ ಮಗನ್ ಮಕ್ಳು ಒಳಗ ದುಡ್ಡು ಸಲುವಾಗಿ ಸಪೋರ್ಟ್ ಮಾಡ್ಕೊಟ್ಟಿರೋದಕ್ಕೆ ತಾನೆ ಸಾಬ್ರವ್ರು ಎಲ್ಲ ಒಗ್ಗಟ್ಟಾಗಿ ಹಿಂಗ್ ಹೊಡಿಸ್ಕೊಡ್ತಿದ್ರ ಅವ್ರು.
ವಾಡಿಸ್ಕೊಡ್ತಿದ್ರಮ್ಮ ಅವರು.
ಅಲ್ಲೇ ಎಲ್ಲಾರ್ಗು ಹೊಡ್ದಾಕಿರೋರು ನನ್ ಮಗನ್ ಮಕ್ಳಿಗೆ.
ಇಲ್ಲಿ ಸುನೀರು ಅವ್ರ ಕೆಲ್ಸಕ್ಕೆ ಇದ್ ಮಾಡ್ಕೊಂಡು ಅರ್ಜಿ ಹಾಕ್ಬಿಡು, ಕೆಲ್ಸಕ್ಕೆ
ಅಲ್ಲ, ಸಾಬ್ರ ಆಗಿದ್ರೆ ಈಗ ಬರ್ತಿದ್ರ ಇವ್ರು? ಅವ್ರು ಎಡ್ತೀರ್ ಮಾಡಿ ಕಟ್ಟಿದ್ರು.
ಯಾವ್ದಕ್ಕೂ ಜೈಲಲ್ಲಿ
ನಮ್ ಜನ ಅದಕ್ಕೆ ಧರ್ಮ ಮಾಡ್ತೀವಲ್ಲ, ಅದಕ್ಕೆ ಇಲ್ಲಿ ಬಂದು ಬಂದು ಹೊಡಿತಾರದು. ಅಲ್ಲ, ಅವ್ರಾದ್ರೂ ಅವ್ರು ಎಷ್ಟಿಗೆ ಕೇಳ್ತಾರೆ, ಎಷ್ಟ್ ಬರಕ್ಕಿಲ್ಲ. ನಾವೇನು ಮಾಡಕ್ಕಿಲ್ಲ ನೋಡು, ದರ ಪ್ರೀತಿಯಾಗಿರ್ತೀವಿ ಅದಕ್ಕೆ ಬಂದಾರ ದರ ಪ್ರೀತಿಯಾಗಿರ್ತೀವಲ್ಲ ಅದಕ್ಕೆ. ದೇವರ ನನ್ ಮಗನ್ ಮಕ್ಳು ಇವ್ರು ಕೊಟ್ಟಿಲ್ಲ, ಅವ್ರು ಬಿಟ್ಟಿಲ್ಲ. ನಾವ್ ಆ ಕಾಲದಿಂದ ಮಾಡಿರೋ ಕತೆ ಇದು. ಯಾವ ಕಾಲದಲ್ಲಿ ಮಾಡ್ತಿ ಸುಮ್ಮನೆ ಕಂಡು ಬರ್ತಿಲ್ಲ ನೋಡು, ಬಂದಿವಲ್ಲ ಬಂದ್ಬಿಟ್ಟು ಅಂತ ಕೋಟೆ ಗಟ್ಟೆ ಸಂಪಾದನೆ ಮಾಡ್ಕೊಳವ, ಹುಡ್ಗಿರ್ ತಕೊಬಂದು ತಲೆ ಹಿಡಿಯವ ಅಂದ್ಬಿಟ್ಟು ಬರ್ತಾವ್ರೆ.
ಇರ್ಲಿ ಇರ್ಲಿ ಇರ್ಲಿ,
ಅಲ್ಲ, ಹುಡ್ಗಿರ್ ತಕೊಬಂದು ತಲೆ ಹಿಡ್ಕೊಳವ, ಇಲ್ಲಿ ಲಾಡ್ದು ಗಿಡ್ದು ಮಾಡ್ಕೊಂಡು ಅಂತ ಗೇಕ ಉಂಡು ಸಾಯ ಗಂಟು ಗೇಕ ಉಂಡಾರ ಐದಾರು ತಲೆ ಗಂಟುವೆ. ನಾವ್ ಮುಂದಕ್ ಬರೋದೇ ಬೇಡವ ಹಂಗಾರೆ?
ಅವ್ರಿಗೆ ಜಾಗ ಕೊಡೋದು ಬಿಲ್ಡಿಂಗ್ ಕಟ್ಟೋದು ಇನ್ನೇನಕ್ಕೆ?
ಅಲ್ಲ, ಮನುಷ್ಯರು ಅಲ್ವ ನಾವು?
ಬಿಲ್ಡಿಂಗ್ ಕಟ್ಟು ಇನ್ನೇನ್ ಮಾಡಿದ್ರು?
ಅಲ್ಲ, ಇವ್ರು ಮಾತ್ರ ಮನುಷ್ಯರು, ನಮ್ಮ ಮನುಷ್ಯರು ಅಲ್ವಾ?
ಸಂಪಾದನೆ ಮಾಡೋದು ಹಂಗೇನೆ.
ಅಲ್ಲ, ಇವ್ರ ತಲೆ ಹಿಡಿಯಕ್ ಸಲುವಾಗಿ ಕೊಡೋದಲ್ಲ ಲಾಡ್ಜ್ ಕಟ್ಲಿ ಅಂತ.
ಹಾ, ಲಾಡ್ಜು ಹೋಟ್ಲ್ ಕಟ್ಟಿ ಮಾರ್ತಾರೆ.
ಅಲ್ಲ, ಬೇವ್ರ ಬೀರಿಸಿ.
ನೀವು ಹೆಂಗಿದ್ರು ನೀವಿದ್ರು ನೀವಂತ ನಿಮ್ಮ ನಿಮ್ಮ ಫ್ಯಾಮಿಲಿ ತಾನೆ, ಗಂಡ ಹೆಂಡತಿ ಮಕ್ಕಳು ಇದೀವಿ ಅಂತ ಹೇಳ್ಬೇಕು. ಏನ್ ನಿಮ್ಮ ಹೆಸರು?
ಹಂಗ ಆಡ ಸೈಕಲ್ ಎತ್ಕ ಹಂಗ ಹೋಯ್ತಾವನಲ್ಲ, ಅವನು ಜಾಗ ಸೇರಿಲ್ವಾ ಇಲ್ಲಿ? ಬಂದ್ ನಿಂತ್ಕೋಬೇಕಲ್ವಾ? ನಮ್ಮವ್ರೆ ನಮ್ಮವ್ರೆ ನಮಗೆ ನಿಂತ್ಕೊಂಡು ಇಲ್ಲಿ ಸಪೋರ್ಟ್ ಕೊಂಡಿಲ್ಲ ಅಂದ್ರೆ ಇನ್ ಯಾರು ಕೊಟ್ಟಾರ?
ಹೌದಾ?
ಏನಂತ ಹೇಳ್ದಾರಪ್ಪ.
ಅವನೇಂತ ಅಲ್ಲಿ ಕರ್ಕೊಂಡು ನಮ್ಮ
ಕಷ್ಟಪಟ್ಟು ಕಟ್ತಾ ಪಾಪ.
ತಾತ ಹೇಳ್ತೀನಿ ಅಂತ ಅತ್ತ ತೆಗೆ ಗೋವಿಂದ ಅತ್ತ ತೆಗೆ ಗೋವಿಂದ ಅಂತ ಜಾತ ಬಿಡ್ತೀನಿ ಅಂತ ಜಾತಕ್ಕೆ ಸೇರ್ದ ನಾವು.
ಸರ್ ಸರ್ ಸೈಡ್ ಬನ್ನಿ ಸ್ವಲ್ಪ ಹಂಗೆ.
ಕೇಳೋದು ಇಷ್ಟೇ. ಈಗ ನನ್ನ ಪ್ರಕಾರ ಯಾವುದೇ ಒಂದು ಕೇಸ್ ಆದ್ರೂ ಏಕಾಏಕಿ ಬಂದು ಹೊಡೆಯೋಕೆ ಅವಕಾಶ ಇಲ್ಲ. ನಾವು ಒಂದು ಏನು ನಮ್ದಲ್ಲದೆ ಇರೋ ಜಾಗದಲ್ಲೂ ವಾಸವಾಗಿದ್ದರೂ ಕೂಡ ಯಾವುದೇ ಒಂದು ಸಂಸಾರ ನಡೆಸ್ತಾ ಇದ್ದೀವಿ, ಯಾವುದೋ ಒಂದು ಮನೆ ಇದೆ ಅಂತಂದರೆ ಕೋರ್ಟಿಂದ ನೋಟಿಸ್ ತರಬೇಕು.
ಕೋರ್ಟಿಂದ ನಮ್ಗೆ ಹಿಂಗೆ ಆರ್ಡ್ರ್ ಇದೆ, ನಾವು ಉಂಟಿಸ್ತಿದ್ದೀವಿ ಅಂತ ಕಾಲಾವಕಾಶ ಕೊಡಬೇಕು, ಇಲ್ಲ ಮುಂಚಿತವಾಗಿ ಹೇಳಬೇಕು. ಅದೆಲ್ಲನೂ ಬಿಟ್ಬಿಟ್ಟು ಏಕಾಏಕಿ ಪೊಲೀಸ್ ಇದು ಕರ್ಕೊಬಂದ್ಬಿಟ್ಟು ಹಿಂಗೆ ಉಂಟಿಸಿದ್ರೆ ಪಾಪ ಅವ್ರೇನು ಮಾಡಬೇಕು? ಅದು ಯಾರೂ ಇಲ್ಲ, ಎಂಟೂವರೆನಲ್ಲಿ ಯಾರು ಇರ್ತಾರೆ? ಎಲ್ಲ ಕೆಲಸ ಕಾರ್ಯ ಹೋಗ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಇಂಥ ಟೈಮಲ್ಲಿ ಬಂದು ಹಿಂಗೆ ಏಕಾಏಕಿ ಉಂಟಿಸ್ಬಿಟ್ರೆ ಏನು ಮಾಡೋದು? ಇನ್ನೂ ಮೂರು ನಾಲ್ಕು ಮನೆಗಳು ಅಲ್ಲಿದ್ದಾವೆ, ಯಾರೂ ವಾಸವಾಗಿಲ್ಲ ಅಂತ ಏನೂ ಇಲ್ಲ, ತುಂಬ ಜನ ವಾಸವಾಗೂ ಇದ್ದೀವಿ ಇಲ್ಲಿ. ಅವ್ರು ಏನು ಹೇಳಿರೋದು, ವೀಳ್ಯದೆಲೆ ರೈತರಿಗೆ ಅಂತ, ಅಲ್ಲಿ ವ್ಯವಸಾಯ ಮಾಡಿ ಅಂತ ನಾವು ಮಾಡ್ಕೊಂಡಿದ್ದೀವಿ. ನಮ್ಮ ನಮ್ಮ ಕೈಯಲ್ಲಿ ಎಷ್ಟು ಖರ್ಚಾಗುತ್ತೋ ಅಷ್ಟು ಖರ್ಚು ಮಾಡಿಕೊಂಡು ನಾವು ನೀರಿನ ವ್ಯವಸ್ಥೆನೋ ಏನೋ ಒಂದು ಮಾಡಿಕೊಂಡು ಅಲ್ಲಿ ಮುಂದೆ ಇರೋರು ಮಾಡ್ಕೊಂಡಿದ್ದೀವಿ. ಇದೆಲ್ಲ ಇದ್ರೂ ಬಂದು ನಾವು ಉಂಟಿಸ್ತೀವಿ, ಇವತ್ತು ಬರ್ತಾರೆ ನಾವು ಉಂಟಿಸ್ತೀವಿ ಅಂತಾರೆ, ಇನ್ನೊಬ್ರು ಬರ್ತಾರೆ. ಇದು ಎಮ್ ಎಲ್ ಎ ಅವ್ರಿಗೂ ನಾನು ಫೋನ್ ಮಾಡಿ ಹೇಳಿದ್ದೀನಿ, ಇದ್ರ ಬಗ್ಗೆ ಗೊತ್ತಿಲ್ಲ, ನಾನು ವಿಚಾರಿಸ್ಬಿಟ್ಟು ಹೇಳ್ತೀನಿ ಅಂತಂದರು. ಅವರು ಏನೋ ಇದ್ರ ಬಗ್ಗೆ ತನಿಖೆ ನಡೆಸ್ತಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಷ್ಟೇ, ಇಲ್ಲಿ ಯಾರ್ಯಾರು ನೆಲೆಯಾಗಿದ್ದಾರೆ, ಇಲ್ಲಿ ಯಾರ್ಯಾರ ಹತ್ರ ಅವರ ಪತ್ರದಲ್ಲಿ ಅವರವ್ರ ಜಾಗದಲ್ಲಿ ಇದ್ದಿದ್ದಾರೆ, ಅವ್ರಿಗೆ ಕಂದಾಯ ಮಾಡಿಕೊಟ್ಟು ಅವ್ರಿಗೊಂದು ರಕ್ಷಣೆ ಕೊಡಿ. ನಾನು ಕೇಳ್ಕೊಳ್ಳೋದು ಇಷ್ಟೇ. ನಮಗೆ ಕಾರ್ಪೊರೇಷನ್ ಕಡೆಯಿಂದ ನಮ್ಗೆ ರಕ್ಷಣೆ ಬೇಕು. ಹಿಂಗೆ ಏಕಾಏಕಿ ಬಂದು ಮಾಡಿದ್ರೆ ನಾವೇನು ಮಾಡಂಗಿದ್ದೀವಿ ಸರ್? ನನ್ನ ಹೆಸರು ಭಾಗ್ಯಶ್ರೀ ಅಂತ. ಓಕೆ.
ಇನ್ನು ಈಗ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರೋ ಜಮೀನ ಐದು ಕುಂಟೆನ ಉಳಿಸ್ಕೊಳ್ಳೋಕ್ಕೋಸ್ಕರನೇ ಎಲ್ಲರೂ ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ನಮ್ಮ ಮನೆಗೆ ನಾನೇ ಮಗ, ನಮ್ಮ ಮನೆಯೇ ನಾನು ಕಾಪಾಡಲಿಲ್ಲ ಅಂದರೆ ದೇಶ, ರಾಜ್ಯ, ಭಾಷೆ, ನೆಲ ಅಂತ ಹೋರಾಡ್ಕೊಂಡು ಏನು ಮಾಡಲಿ ನಾನು? ಸೊ ನಾನು ಹೇಳೋದೇನೆಂದರೆ, ಈಗ ನಮ್ಮ ಅಪ್ಪನ ದುಡ್ಡು, ಅವರು ಸರ್ಕಾರಿಯಲ್ಲಿ ಕೆಲಸ ಮಾಡ್ತಿದ್ರು, ಸರ್ಕಾರದಲ್ಲಿ ಅರವತ್ತು ವರ್ಷ ಸೇವೆ ಮಾಡಿ ಅದ್ರಲ್ಲಿ ಬಂದಿರೋ ದುಡ್ಡನ್ನೆಲ್ಲ ತಗೊಬಂದು ಒಂದು ಜಾಗದಲ್ಲಿ ಇಟ್ಟು ಅಲ್ಲೇ ಏನೋ ಏನು ಅವ್ರೇನು ದ ಏನು ಕೆಟ್ಟ ಕೆಲಸ ಮಾಡುತ್ತಲ್ಲ, ರೈತರ ಥರ ಬೆಳೀತಿದ್ದಾರೆ, ಬೆಳೆ ಬೆಳೆ ಬೆಳೆಯೋಕೆ ತಾನೇ ಮಾಡ್ತಿದ್ದೀವಿ. ಸೊ ಏನು ಬೇರೆ ಏನು ಮಾಡ್ತಿಲ್ಲ. ಅದಕ್ಕೂ ಬಂದು ನಾವು ಹಿಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದರೆ ನಾವೇನು ಮಾಡೋಣ? ಇವತ್ತು ಕರ್ನಾಟಕದಲ್ಲಿ ನಕ್ಸಲ್ ಮುಕ್ತ ಮಾಡಬೇಕು ಅಂತ ಸಿ ಎಮ್ ಅವ್ರು ಹೇಳಿದ್ದಾರೆ. ನೀವು ಈ ಥರ ಅಧಿಕಾರಿಗಳೆಲ್ಲ ಬಂದು ಹಿಂಗೆ ಮಾಡಿದ್ರೆ ನಕ್ಸಲ್ ಉಟ್ಕೊತಾರೆ, ಮತ್ತೆ ಮತ್ತೆ ಹೋರಾಟಗಳು ನಡೆಯುತ್ತೆ, ನಾವೇ ನಕ್ಸಲ್ ಆಗ್ತೀವಿ ಸರ್. ನಾನು ಹೇಳ್ತಾ ಇದ್ದೀನಿ, ನಮ್ಮ ಮನೆಗೆ ಏನಾದ್ರು ತೊಂದರೆ ಆಯಿತು ಅಂದರೆ ನಾನೇ ನಿಂತ್ಕೊತೀನಿ ಸರ್, ನಮ್ಮ ಜನಕ್ಕೆ ಏನಾದ್ರು ಆಯಿತು ಅಂದರೆ ನಾನೇ ನಿಂತ್ಕೊತೀನಿ, ನಾನೇ ಹೋರಾಟಗಾರ ಅಷ್ಟೇ, ನಾನೇ ಹೋರಾಟಕ್ಕೆ ನಿಂತ್ಕೊತೀನಿ ಅಷ್ಟೇ, ಅದೇನಾಗುತ್ತೋ ಆಗಲಿ.
ಮುಖ್ಯಮಂತ್ರಿಗಳವರು ಜಿಲ್ಲೆನಲ್ಲೇ ಈ ಈ ರೀತಿ ಆದ್ರೆ ಹೆಂಗೆ? ಅವರು ನಕ್ಸಲೇಟರ ಇದು ಮಾಡಬೇಕು ಅಂತಿದ್ದಾರೆ.
ಹೌದು ಹೌದು ಹೌದು, ನಕ್ಸಲೆಟ್ ಬೇಡ ಅಂತ ಹೇಳ್ತಿದ್ದಾರೆ. ಈ ಥರ ಅಧಿಕಾರಿಗಳು ಬಂದು ನನ್ನ ಮನೆಗೆ ತೊಂದರೆ ಕೊಟ್ಟರೆ ಸರ್, ಯಾವುದೇ ಮಗ ಆದರೂ ಹೋರಾಡ್ತಾನೆ, ಹೋರಾಡಲೇಬೇಕು. ಇನ್ನೇನು ಮಾಡ್ತಾರೆ? ಏನು ಮಾಡ್ಬೇಕು ಸರ್? ಒಬ್ಬ ಮಗ ಆಗಿ ನಾನು ಏನು ಮಾಡಲಿ ಹೇಳಿ? ನಮ್ಮ ನಮ್ಮ ತಂದೆ ತಾಯಿಗೆ ಬಂದು ನಾನು ಇಲ್ದೇ ಇರೋ ಟೈಮಲ್ಲಿ ಬಂದು ನಮ್ಮ ತಂದೆ ತಾಯಿಗೆ ನಾಳೆ ಹೊಡೆದಾಕ್ತೀವಿ, ನೆಕ್ಸ್ಟ್ ವೀಕ್ ಹೊಡೆದಾಕ್ತೀವಿ ಅಂದರೆ ಮಗ ಆಗಿ ನಾನು ಏನು ಮಾಡ್ಬೇಕು ನೀವೇ ಹೇಳಿ?
ಹಾಗಾದ್ರೆ ನಿಮ್ಮ ಹೋರಾಟ ಏನಿರುತ್ತೆ ಮುಂದೆ, ಹೆಂಗೆ, ಏನ್ ಮಾಡ್ತೀರಿ?
ಗೊತ್ತಿಲ್ಲ ಸರ್. ಅವ್ರು ಬಂದು ನಮ್ಮ ಮನೆಗೆ ಬರಲಿ, ಆವಾಗ ಮುಂದಿನ ಹೋರಾಟ.
ನಮಗೆ ಬದ್ಲಿ ಭೂಮಿ ಕೊಟ್ಟಿರೋದಂತೇಳಿ. ಮಾತಾಡಿ ಹೇಳಿ.
ಆಮೇಲೆ ನಾವೇನು ಬೇರೆ ಯಾರ್ದೋ ಜಾಗದಲ್ಲಿ ಹೋಗಿಲ್ಲ ಸರ್. ನಮ್ಮ ಪೂರ್ವಿಕರು ಅಲ್ಲಿ ಜೆ ಎಸ್ ಎಸ್ ಅಲ್ಲಿ ಮಾಡ್ತಿದ್ರು, ಅಲ್ಲಿಂದ ತೆಗೆದು ಇಲ್ಲ ಹಾಕಿದ್ದಾರೆ. ಈಗ ಇಲ್ಲಿಂದ ಎಲ್ಲ ತೆಗ್ದಾಕ್ತಾರೆ ಸರ್.
ನೆಕ್ಸ್ಟ್ ನಿಮ್ಮ ಹೋರಾಟ ಹೆಂಗಿರುತ್ತೆ?
ತುಂಬ ಉಗ್ರವಾಗಿ ಹೋರಾಟ ಮಾಡ್ತೀನಿ ಸರ್. ಯಾರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ನಾನು ಏಕಾಂಗಿಯಾಗಿ ಹೋರಾಡೋಕ್ಕೆ ರೆಡಿ ಇದ್ದೀನಿ. ಅದು ನ್ಯಾಷನಲ್ ಲೆವೆಲ್ ಆಗುತ್ತೋ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗುತ್ತೋ ನಂಗೆ ಗೊತ್ತಿಲ್ಲ. ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ ಸರ್. ಅಮ್ಮಮ್ಮ ಅಂದರೆ ಎಷ್ಟು ಅರವತ್ತು ವರ್ಷ ಬದುಕ್ಸಿ, ಅಮ್ಮಮ್ಮ ಅಂದರೆ ನೂರು ವರ್ಷ ಬದುಕ್ಬೋದು ಸರ್. ಇರೋ ತನಕ ಹೋರಾಡ್ಕೊಂಡೇ ಬದುಕು ಬದುಕೋದು ಸರ್ ಅಷ್ಟೇ.
ಇವ್ರ ಅಪ್ಪನಲ್ಲ ಸರ್, ಅಪ್ಪ.
ಪ್ರಮೋದ್ ಅಂತ.
ನ್ಯಾಯ ಮಾಡಿ.
ಕೋರ್ಟ್ ಆದೇಶ ಏನು ಕೊಟ್ಟಿದೆ?
ಎ ಸಿ ಕೋರ್ಟ್ ಆದೇಶ ಎರಡು ಸಾವಿರದ ಹನ್ನೊಂದರಲ್ಲೇ ಆಯಿತು ಸರ್. ಎ ಸಿ ಕೋರ್ಟ್ ಆದೇಶ ಇದು.
ಏನಂತ ಆಗಿದೆ?
ಹಾಂ, ಅವ್ರವ್ರ ಭೂಮಿನ ಗುರುತಿಸಿ ಅವ್ರಿಗೆ ಕೊಡಿ ಅಂತ ಹೇಳಿದ್ದಾರೆ. ಆ ಥರ ಹೇಳಿದ್ರು. ಎರಡು ಸಾವಿರದ ಹನ್ನೊಂದರಲ್ಲಿ ಏಕಾಏಕಿ ಬಂದು ಕಸ ಸುರಿದ್ಬಿಟ್ರು.
ಹಾಂ
ಕಸ ಸುರಿದ್ಬಿಟ್ಟ ತಕ್ಷಣ ಅಲ್ಲಿದ್ದವ್ರು ಏನು ಮಾಡಿದ್ರು, ಇಲ್ಲಿಗೆ ಬರೋಕ್ಕೆ ಶುರು ಮಾಡಿದ್ರು. ನಮ್ಗೆ ಅಲ್ಲಿ ಜಾಗ ಇಲ್ಲ, ಇಲ್ಲಿ ಕೊಡಿ ಇಲ್ಲಿ ಕೊಡಿ, ಖಾಲಿ ಬಿದ್ದಿದೆ, ಇಲ್ಲಿ ಯಾರೂ ಇಲ್ಲ, ಜನ ಜನ ಇಲ್ಲ ಅಂತಾರೆ. ಇಲ್ಲಿ ಜನ ಅವರೇ ಪಾಪ, ಎಷ್ಟೋ ಜನ ತೀರೋಗಿದ್ರು, ಅವ್ರ ಮೊಮ್ಮಕ್ಕಳು ಮಕ್ಕಳು ಮೂರು ಮಕ್ಕಳು ಯಾರು ಜಾಗ ಸಿಗುತ್ತೆ ಅವ್ರಿಗೆ ಹಂಚಿ ಅಂದರೆ ಇವರು ಪ್ರವಾಸ ಸಾವಲಿಗಳು ಬಂದು ಇಲ್ಲಿ ಕೂತ್ಕೋಬೇಕು ಅಂತ ಮಾಡ್ತಾಯಿದ್ದಾರೆ ಸರ್.
ಹಾಂ ಅದೇ ಸಂಬಂಧಪಟ್ಟ ದಾಖಲಾತಿಗಳು ಇಲ್ವಲ್ಲ ಅವ್ರ ಹತ್ರ ಕೇಳಕ್ಕೆ?
ಇಲ್ಲ ಇಲ್ಲ ಸರ್, ಪ್ರತಿಯೊಂದು ದಾಖಲೆಗಳಿದೆ ಸರ್, ಪ್ರತಿಯೊಂದು ದಾಖಲೆಗಳಿದೆ, ಎಲ್ಲ ನಮ್ಮ ಪರವಾಗಿದೆ.
ಹಾಂ
ಎ ಸಿ ಕೋರ್ಟ್ ನಮ್ಮ ಪರವಾಗಿದೆ. ನಾನೇ ಸ್ವಲ್ಪ ದಿನದಲ್ಲಿ ಸಿವಿಲ್ ನ್ಯಾಯಾಲಯಕ್ಕೆ ಹೋಗಿದ್ದೀನಿ, ನಮ್ಮಂತೆ ನಮಗೆ ಕೊಡಬೇಕು ಭೂಮಿ ಅಂತ ಸಿವಿಲ್ ನ್ಯಾಯಾಲಯದಲ್ಲೂ ಆಗಿದೆ. ಹಂಗಿದ್ರು ನಿಮ್ಮ ಭೂಮಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೊಡಿತೀವಿ ಅಂತ ಹೇಳ್ತಾರೆ.
ಹಾಂ
ಸಿವಿಲ್ ನ್ಯಾಯಾಲಯ ಆಗಿದ್ರೂ ಇವತ್ತು ಬಿಟ್ಟಿವಿ, ನಾಳೆ ಬಂದು ಹೊಡಿತೀವಿ ಅಂತಾರೆ.
ಓಕೆ, ನಿಮ್ಮ ಹೆಸರು?
ಹ್ಞೂ ಸರ್, ಶ್ರೀನಿವಾಸ ಅಂತ ಸರ್.
ಓಕೆ.
ಹ್ಞೂ ಸರ್.